ದಿನಾಂಕ ಒಂಬತ್ತು, ಹದಿನೆಂಟು ಮತ್ತು ಇಪ್ಪತ್ತೇಳರಂದು ಜನಿಸಿದವರೆಲ್ಲರ ಜನ್ಮ ಸಂಖ್ಯೆ ಒಂಬತ್ತು ಆಗಿರುತ್ತದೆ. ಸಂಖ್ಯೆ ಒಂಬತ್ತರ ಅಧಿಪತಿ ಕುಜ ಅಥವಾ ಅಂಗಾರಕ. ಈ ಸಂಖ್ಯೆಯವರು ಕುಜನ ಆಧಿಪತ್ಯಕ್ಕೆ ಒಳಗಾಗುತ್ತಾರೆ. ಈ ಸಂಖ್ಯೆಗೆ ಪ್ರತ್ಯೇಕವಾದ ಸ್ಥಾನವನ್ನು ಹೊಂದಿದೆ. ನವಧಾನ್ಯಗಳು, ನವಗ್ರಹಗಳು, ನವಧಾತುಗಳು, ನವರತ್ನಗಳು, ಶರೀರದಲ್ಲಿ ನವರಂಧ್ರಗಳು, ಈ ರೀತಿಯ ತುಂಬ ಅದ್ಭುತ ವಿಷಯಗಳು ಈ ಪ್ರಕೃತಿಯಲ್ಲಿ ಇದೆ. ಅಂಗಾರಕನು ಭೂಮಿಯಿಂದ ಸಿಡಿದು ದೂರವಾಗಿ ಸ್ವತಂತ್ರ ಗ್ರಹವಾಗಿ ರೂಪಿತಗೊಂಡಿದೆಯೆಂದು ಪ್ರಾಚೀನ ಗ್ರಂಥಗಳಲ್ಲಿ ಉಲ್ಲೇಖಗೊಂಡಿರುತ್ತದೆ. ಭೂಮಿಯಲ್ಲಿನ ವಾತಾವರಣವೇ ಅಂಗಾರಕನಲ್ಲೂ ಕಂಡುಬರುತ್ತದೆ. ಇದನ್ನು ಪುಷ್ಟೀಕರಿಸುವಂತೆ ಕುಜಗ್ರಹದಲ್ಲಿ ಜೀವರಾಶಿಗಳು ಇರಬಹುದೆಂದು ಊಹಿಸಿದ ಖಗೋಳ ಶಾಸ್ತ್ರಜ್ಞರು ಅನೇಕ ಸಂಶೋಧನೆಗಳನ್ನು ನಡೆಸುತ್ತಿದ್ದಾರೆ. ಈ ಸಂಖ್ಯೆಯಲ್ಲಿ ಜನಿಸಿದವರು ನೇರ ನುಡಿ ನುಡಿ ಸ್ವಭಾವದವರು. ಯಾರಿಗೂ ಹೆದರದೆ ಧೈರ್ಯ ಸಾಹಸಗಳಿಂದ ಮುನ್ನುಗ್ಗಿ ಕೆಲಸ ಮಾಡುತ್ತಾರೆ. ಗುಂಪಿನಲ್ಲಿ ಎದ್ದು ಕಾಣುವ ವ್ಯಕ್ತಿತ್ವ ಹೊಂದಿದವರಾಗಿದ್ದು ನಾಯಕರಾಗುವ ಎಲ್ಲ ಅರ್ಹತೆಗಳನ್ನು ಪಡೆದಿರುತ್ತಾರೆ. ಇವರದ್ದು ಚೈತನ್ಯಪೂರ್ಣ ಬದುಕು. ಸುಮ್ಮನೆ ಕೂರುವುದಿಲ್ಲ. ಜೀವನದಲ್ಲಿ ಎದುರಾಗುವ ಕಷ್ಟ ನಷ್ಟಗಳಿಗೆ ಕೇರ್ ಮಾಡುವುದಿಲ್ಲ. ತನ್ನ ಸಹಚರರನ್ನೆಲ್ಲ ಒಟ್ಟಿಗೆ ಕರೆದುಕೊಂಡು ಹೋಗಲು ಪ್ರಯತ್ನಿಸುತ್ತಾರೆ. ಇವರ ಜೀವನದಲ್ಲಿ ಘರ್ಷಣೆಗಳು, ತಿಕ್ಕಾಟಗಳೆಲ್ಲ ಮಾಮೂಲು. ಇವರ ವೇಗಕ್ಕೆ ಹೆಜ್ಜೆ ಹಾಕಿ ನಡೆಯಲು ಸಾಧ್ಯವಾಗದಿರುವವರು ಇವರನ್ನು ನಿಂದಿಸುವುದು ಹಾಗೂ ದೂರವಾಗುವುದು ನಿರಂತರವಾಗಿ ಇದ್ದದ್ದೇ. ಅದರ ಬಗ್ಗೆ ಇವರಿಗೇನು ಬೇಜಾರಿಲ್ಲ. ಯಾರ ಮೇಲಾದರೂ ದ್ವೇಷ ಹುಟ್ಟಿತೆಂದರೆ ಅವರನ್ನು ಕೆಳಗೆ ಬೀಳಿಸುವವರೆಗೂ ಸಮಾಧಾನವಿರುವುದಿಲ್ಲ. ವಿರೋಧಿಗಳನ್ನು ಸಹಿಸಲಾರರು. ಇವರು ನೋಡಲು ದೃಢಕಾಯರಾಗಿದ್ದು ಕೆಂಪು ಬಣ್ಣ ಹೊಂದಿರುತ್ತಾರೆ. ಆರೋಗ್ಯಪೂರ್ಣ ಮೈಕಟ್ಟು, ತೀಕ್ಷ್ಣ ಹಾಗೂ ಕಾಂತಿಯುಕ್ತ ಕಣ್ಣುಗಳನ್ನು ಹೊಂದಿರುತ್ತಾರೆ. ಇವರು ಅಣ್ಣ ತಮ್ಮಂದಿರುಗಳಿಗೆ ಸಹಾಯ ಮಾಡುವ ಮನೋಭಾವ ಹೊಂದಿರುತ್ತಾರೆ. ದಿನಾಂಕ ಹದಿನೆಂಟರಂದು ಜನಿಸಿದವರು. ಜನ್ಮ ಸಂಖ್ಯೆ ಹದಿನೆಂಟು. ಒಂದು ಪ್ಲಸ್ ಎಂಟು is equal to ಒಂಬತ್ತು. ಕುಜ ಅಧಿಪತಿ. ಸಂಖ್ಯೆ ಹದಿನೆಂಟು ದ್ವಿಸಂಖ್ಯೆ. ಒಂದು ಸೂರ್ಯ, ಎಂಟು ಶನಿ. ಇವುಗಳನ್ನು ಒಟ್ಟಾರೆಯಾಗಿ ತೆಗೆದುಕೊಂಡಾಗ ಒಂದು, ಎಂಟು ಮತ್ತು ಒಂಬತ್ತು ಅಂದರೆ ಸೂರ್ಯ, ಶನಿ ಮತ್ತು ಕುಜ ಈ ಮೂರು ಗ್ರಹ ಗುಣಧರ್ಮಗಳನ್ನು ಪರಿಗಣಿಸಬೇಕು. ಇವುಗಳಲ್ಲಿ ಒಂದು ಮತ್ತು ಒಂಬತ್ತು ಮಿತ್ರ ಸಂಖ್ಯೆಗಳಾಗಿದ್ದರೆ ಸಂಖ್ಯೆ ಎಂಟು ಶತ್ರುವಿನದಾಗಿರುತ್ತದೆ. ಪ್ರತಿಯೊಂದು ಸಂಖ್ಯೆಗೂ ತನ್ನದೇ ಆದ ಅಸ್ತಿತ್ವ ಹಾಗೂ ಸ್ವಂತಿಕೆಗಳಿರುವುದರಿಂದ ಅವುಗಳನ್ನು ಬೇರೆ ಬೇರೆಯಾಗಿಯೇ ನೋಡಬೇಕು. ದಿನಾಂಕ ಹದಿನೆಂಟರಂದು ಜನಿಸಿದವರಿಗೆ ಜನ್ಮ ಸಂಖ್ಯೆ ಒಂಬತ್ತಕ್ಕೆ ಅನುಗುಣವಾದ ಧೈರ್ಯ, ಶಕ್ತಿ, ಸಾಮರ್ಥ್ಯಗಳೆಲ್ಲವೂ ಅಡಕವಾಗಿದ್ದು ಮುನ್ನುಗ್ಗುವ ಸ್ವಭಾವವಿರುತ್ತದೆ. ಇವರು ಯಾರಿಗೂ ಹೆದರುವುದಿಲ್ಲ. ತಾತ್ಕಾಲಿಕವಾಗಿ ಎದುರಾಗುವ ಸಮಸ್ಯೆಗಳಿಗೆ ಜೀವ ನೀಡಲು ಇಷ್ಟವಿಲ್ಲದೆ ಸುಮ್ಮನಿರಬಹುದಷ್ಟೇ. ಆದರೆ ತಮ್ಮ ಮನಸ್ಸಿನಲ್ಲಿರುವುದನ್ನು ಕಾರ್ಯಗತಗೊಳಿಸಲು ಯಾವ ತಂತ್ರ ಬೇಕಾದರೂ ಅನುಸರಿಸಿ ತಮ್ಮ ಹಾದಿಯಲ್ಲಿಯೇ ನಡೆಯಲಿಚ್ಛಿಸುತ್ತಾರೆ. ಇವರ ಜೀವನದಲ್ಲಿ ನಲವತ್ತೈದು ವರ್ಷದವರೆಗೂ ಎದುರಾಗುವ ಯಾವುದೇ ರೀತಿಯ ತೊಂದರೆಗಳು ಬಾಧಿಸುವುದೇ ಇಲ್ಲ. ಮನಸ್ಸು ಅಷ್ಟರ ಮಟ್ಟಿಗೆ ಗಟ್ಟಿಯಾಗಿದ್ದು ಅವುಗಳ ಒಂದು ಸಮಸ್ಯೆಯೇ ಆಗಿರುವುದಿಲ್ಲವೆಂಬ ಭಾವನೆಯಿಂದ ಮುಂದೆ ನುಗ್ಗುತ್ತಾರೆ. ಹಣಕಾಸಿನ ಅಭಿವೃದ್ಧಿ, ಆಸ್ತಿಪಾಸ್ತಿಗಳನ್ನು ಗಳಿಸಿ ಉತ್ತಮ ಜೀವನವನ್ನು ಅನುಭವಿಸುವ ಯೋಗವಿರುತ್ತದೆ. ನಲವತ್ತೈದು ವರ್ಷ ದಾಟಿದ ನಂತರ ಸಮಸ್ಯೆಗಳ ಬಿಸಿ ಎದ್ದು ಕಾಣಿಸಲು ಪ್ರಾರಂಭಿಸಲಾರಂಭಿಸುತ್ತದೆ. ಇಲ್ಲಿಯವರೆಗೂ ಧೈರ್ಯದಿಂದ ಮುಂದೆ ಸಾಗುತ್ತಲಿದ್ದವರಿಗೆ ಹಿಂದೆ ಮಾಡಿದ ಕೆಲ ತಪ್ಪುಗಳ ಪರಿಣಾಮಗಳು ಈಗ ಕಾಣಿಸಿಕೊಂಡು ಮಾನಸಿಕವಾಗಿ ಹಿಂಜರಿಕೆಯುಂಟಾಗುವ ಸಂಭವಗಳಿರುತ್ತದೆ. ಜೀವನದ ಉತ್ತರಾರ್ಧ ಭಾಗದಲ್ಲಿ ಇವರು ದ್ವಂದ್ವ ನಿಲುವುಗಳನ್ನು ಹೊಂದಿರುತ್ತಾರೆ. ಅನೇಕ ರೀತಿಯ ಸಮಸ್ಯೆಗಳು ಎದುರಾಗುವುದರಿಂದ ಪ್ರತಿಯೊಂದನ್ನು ಶಾಂತಿ ಸಮಾಧಾನಗಳಿಂದ ಪರಿಹರಿಸಿಕೊಳ್ಳಲು ಪ್ರಯತ್ನಿಸಬೇಕು. ಹಿಂದೆ ತೆಗೆದುಕೊಳ್ಳುತ್ತಿದ್ದಂತೆ ದುಡುಕುತನದ ತೀರ್ಮಾನಗಳಿಂದ ತೊಂದರೆಗಳು ಹೆಚ್ಚಾಗುತ್ತದೆ. ದಿನಾಂಕ ಇಪ್ಪತ್ತೇಳರಂದು ಜನಿಸಿದವರು ಜನ್ಮ ಸಂಖ್ಯೆ ಇಪ್ಪತ್ತೇಳು, ಎರಡು ಪ್ಲಸ್ ಏಳು is equal to ಒಂಬತ್ತು, ಕುಜ. ಇದು ದ್ವಿಸಂಖ್ಯೆ, ಎರಡು ಸಂಖ್ಯೆಗಳು ಸೇರಿರುತ್ತವೆ. ಸಂಖ್ಯೆ ಎರಡು ಚಂದ್ರ, ಏಳು ಕೇತು. ಇವುಗಳನ್ನು ಒಟ್ಟಾರೆಯಾಗಿ ತೆಗೆದುಕೊಂಡರೆ ಎರಡು, ಏಳು ಮತ್ತು ಒಂಬತ್ತು ಅಂದರೆ ಚಂದ್ರ, ಕೇತು ಮತ್ತು ಕುಜರ ಗುಣಸ್ವಭಾವಗಳನ್ನು ಪರಿಗಣಿಸಬೇಕು. ಪ್ರತಿಯೊಂದು ಸಂಖ್ಯೆಗಳಿಗೂ ತನ್ನದೇ ಆದ ಪ್ರತ್ಯೇಕ ಅಸ್ತಿತ್ವ ಇರುವುದರಿಂದ ಅವುಗಳನ್ನು ಬೇರೆ ಬೇರೆಯಾಗಿಯೇ ನೋಡಬೇಕು. ಸಂಖ್ಯೆ ಎರಡು ಚಂದ್ರ, ಸಂಖ್ಯೆ ಏಳು ಕೇತು. ಚಂದ್ರ ಮತ್ತು ಕೇತು ಶತ್ರುಗಳು, ಚಂದ್ರ ಮತ್ತು ಕುಜ ಪರಸ್ಪರ ಮಿತ್ರರು. ಜನ್ಮ ಸಂಖ್ಯೆ ಒಂಬತ್ತರಲ್ಲಿ ಜನಿಸಿದವರು ಸ್ವಭಾವಕ್ಕೆ ಅನುಸಾರವಾಗಿ ಶೀಘ್ರ ಕೋಪಿಗಳಾಗಿರುತ್ತಾರೆ. ಯಾವುದೇ ಕೆಲಸವನ್ನಾಗಲಿ ಚಟುವಟಿಕೆಯಿಂದ ಮಾಡುತ್ತಾರೆ. ಆದರೆ ಇವರು ಅಷ್ಟು ಕಠಿಣತೆ ಮನಸ್ಸಿನವರಾಗಿರುವುದಿಲ್ಲ. ಇವರ ಮನಸ್ಸು ಚಂಚಲತೆಯಿಂದ ಕೂಡಿರುತ್ತದೆ. ಮೃದು ಧೋರಣೆಯುಳ್ಳವರಾಗಿರುತ್ತಾರೆ. ನೋಡಲು ಒರಟರಂತೆ ಕಾಣಿಸಿದರೂ ಆಂತರ್ಯದಲ್ಲಿ ಸಹಾಯ ಮಾಡುವ ಮನಸ್ಸಿರುತ್ತದೆ. ಇವರು ಜೀವನದಲ್ಲಿ ಐವತ್ತು ವರ್ಷದವರೆಗೂ ಎಲ್ಲವೂ ಚೆನ್ನಾಗಿರುತ್ತದೆ. ಐವತ್ತು ವರ್ಷ ವಯಸ್ಸಿನ ನಂತರ ಅವರ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿಕೊಳ್ಳುವ ಪರಿಸ್ಥಿತಿಗಳು ಎದುರಾಗುತ್ತವೆ. ಮಾಡುತ್ತಿರುವ ಉದ್ಯೋಗ, ವ್ಯಾಪಾರ, ವ್ಯವಹಾರಗಳಿಗೆಲ್ಲ ಆಸಕ್ತಿ ತನಗೆ ತಾನೇ ಕಡಿಮೆಯಾಗುತ್ತದೆ. ಒಂದು ರೀತಿಯ ವೈರಾಗ್ಯ ಮನೋಭಾವ ಸೃಷ್ಟಿಯಾಗುತ್ತದೆ. ನೆಮ್ಮದಿಯಿಂದ ಜೀವನ ಸಾಗಿಸಲು ಬೇಕಾದ ರೀತಿ ನೀತಿಗಳನ್ನು ಅನ್ವೇಷಿಸಲು ಪ್ರಾರಂಭಿಸುತ್ತಾರೆ. ಸಂಖ್ಯೆ ಒಂಬತ್ತರಲ್ಲಿ ಜನಿಸಿದವರು ಅತ್ಯಂತ ಚಟುವಟಿಕೆ ಹಾಗೂ ಉತ್ಸಾಹದಿಂದ ಬದುಕಲು ಬಯಸುತ್ತಾರೆ. ತನ್ನ ಮನೋಬಯಕೆಗಳನ್ನು ಪೂರೈಸಿಕೊಳ್ಳುವ ಶಕ್ತಿ ಇವರಿಗಿರುತ್ತದೆ. ಮೃಗಗಳ ರೀತಿಯಲ್ಲಿ ತಮ್ಮ ಸುಪ್ತ ಆಸೆಗಳನ್ನು ವ್ಯಕ್ತಪಡಿಸುತ್ತಾರೆ. ಇವರಿಗೆ ಸರಿಹೊಂದುವ ಜೋಡಿಯನ್ನು ಆಯ್ಕೆ ಮಾಡಿಕೊಳ್ಳುವುದು ಅವಶ್ಯಕ.
ದಿನಾಂಕ ಆರು, ಹದಿನೈದು ಮತ್ತು ಇಪ್ಪತ್ನಾಲ್ಕರಂದು ಜನಿಸಿದವರನ್ನು ಮದುವೆಯಾದರೆ ವೈವಾಹಿಕ ಜೀವನದ ಆನಂದವನ್ನು ಇಬ್ಬರು ಸಮನಾಗಿ ಅನುಭವಿಸುತ್ತಾರೆ. ತಮ್ಮ ಮನಸ್ಸಿನ ಬಯಕೆಗಳಿಗೆ ಕಡಿವಾಣ ಹಾಕಿಕೊಂಡು ಸಂತೃಪ್ತ ಜೀವನ ನಡೆಸಲು ಮಾನಸಿಕವಾಗಿ ಸಿದ್ಧರಾದರೆ ಇವರಿಬ್ಬರ ಬದುಕು ಚೆನ್ನಾಗಿರುತ್ತದೆ. ಆಸೆಗಳು ಅತಿರೇಕವಾದಲ್ಲಿ ವಿವಾಹ ಜೀವನ ಇಬ್ಬರಿಗೂ ದುಸ್ತರವಾಗುವುದು ಖಂಡಿತ. ಈ ಸಂಖ್ಯೆಯವರಿಗೆ ಐದು, ಹದಿನಾಲ್ಕು ಮತ್ತು ಇಪ್ಪತ್ತ್ಮೂರರಲ್ಲಿ ಜನಿಸಿದವರೊಡನೆ ಹೊಂದಾಣಿಕೆಯಾಗುವುದು ಕಷ್ಟ. ಈ ಸಂಖ್ಯೆಯವರು ಗೃಹ ಇಲಾಖೆ, ರಕ್ಷಣಾ ಇಲಾಖೆ, ಅಟಾಮಿಕ್ ಎನರ್ಜಿ, ಕಾರಾಗೃಹ ಹಾಗೂ ಬಂದಿಖಾನೆ, ಮೈನ್ ಅಂಡ್ ಜಿಯಾಲಜಿ, ಅಗ್ನಿಶಾಮಕ ದಳ, ಪೊಲೀಸ್, ಸೈನಿಕರು, ಇಂಜಿನಿಯರುಗಳು, ಶಸ್ತ್ರವೈದ್ಯರು, ದಂತವೈದ್ಯರು, ರಾಯಭಾರಿಗಳು, ಸೈನ್ಯಾಧಿಕಾರಿಗಳು ಮುಂತಾದ ಎಲ್ಲ ಬಗೆಯ ಸರ್ಕಾರಿ ಹುದ್ದೆಗಳಲ್ಲಿ ಯಶಸ್ವಿಯಾಗುತ್ತಾರೆ. ಈ ಸಂಖ್ಯೆಯಲ್ಲಿ ಜನಿಸಿದವರು ಚೈತನ್ಯಪೂರ್ಣ ಜೀವನ ನಡೆಸುವ ಮನೋಭಾವದವರಾಗಿರುವುದರಿಂದ ಯಾವುದೇ ಕೆಲಸ ಕಾರ್ಯಗಳಾಗಿದ್ದರೂ ಹಿಂದೆ ಮುಂದೆ ನೋಡದೆ ನುಗ್ಗುತ್ತಾರೆ. ಈ ಹಂತದಲ್ಲಿ ಅನೇಕ ರೀತಿ ತಪ್ಪುಗಳನ್ನು ಮಾಡುವ ಸಂಭವಗಳಿರುತ್ತವೆ. ಆದುದರಿಂದ ಯೋಚಿಸಿ ಕೆಲಸ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಈ ಸಂಖ್ಯೆಯಲ್ಲಿ ಜನಿಸಿದವರಿಗೆ ಧೈರ್ಯ ಜಾಸ್ತಿ, ಯಾವುದಕ್ಕೂ ಹೆದರುವುದಿಲ್ಲ. ಇಂತಹ ಮನಸ್ಸಿನವರು ವಿಕೃತ ಮನಸ್ಸಿನವರ ಇಲ್ಲವೇ ಸಮಾಜ ಘಾತಕ ವ್ಯಕ್ತಿಗಳಿಗೆ ಹತ್ತಿರವಾದರೆ ಅವರಿಗೂ ಕಷ್ಟ, ಸಮಾಜಕ್ಕೂ ತೊಂದರೆ. ಇಂಥವುಗಳನ್ನು ನಿವಾರಿಸಿಕೊಳ್ಳಲು ಉತ್ತಮ ಜನರ ಸಹವಾಸ, ಸರಿಯಾದ ದಿಕ್ಕಿನಲ್ಲಿ ಯೋಚಿಸಿ ಕೆಲಸ ಮಾಡುವುದನ್ನು ಪ್ರಾರಂಭದಿಂದಲೇ ರೂಢಿಸಿಕೊಳ್ಳಬೇಕು. ಈ ಸಂಖ್ಯೆಯವರು ಉಷ್ಣ ಸಂಬಂಧ ಶಾರೀರಿಕ ತೊಂದರೆಗಳಿಗೆ ಸುಲಭವಾಗಿ ತುತ್ತಾಗುತ್ತಾರೆ. ಇದನ್ನು ನಿವಾರಿಸಿಕೊಳ್ಳಲು ಪಿತ್ತ ಕೆರಳಿಸುವ ಆಹಾರ ಪದಾರ್ಥಗಳನ್ನು ಮಿತವಾಗಿ ಉಪಯೋಗಿಸುವುದು ಅಗತ್ಯ. ಈ ಸಂಖ್ಯೆಯವರು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಬಲ್ಲರು. ನೂತನ ಆವಿಷ್ಕಾರಗಳ ಬಗ್ಗೆ ಯೋಚಿಸಬಲ್ಲರು. ತಂತ್ರಜ್ಞಾನವನ್ನು ಯಶಸ್ವಿಯಾಗಿ ಅಳವಡಿಸಿಕೊಳ್ಳುವ ಜಾಣತನ, ಮನಸ್ಸು ಕೆಟ್ಟರೆ ಯಾವುದನ್ನು ಬೇಕಾದರೂ ನಾಶ ಮಾಡಿಬಿಡುವ ಹುಚ್ಚು, ಸಾಹಸ, ಹೀಗೆ ಮುನ್ನುಗ್ಗುವ ಕಿಚ್ಚು ಇರುವಾಗಲೇ ನಾಲ್ಕು ಕಾಸು ಸಂಪಾದಿಸಿ ಆಸ್ತಿಪಾಸ್ತಿಗಳನ್ನು ಕೊಂಡು ಗೌರವಯುತವಾಗಿ ನೆಮ್ಮದಿಯಿಂದ ಜೀವನ ನಡೆಸಬೇಕು. ಸಮಾಜಕ್ಕೆ ಉತ್ತಮ ನಾಯಕತ್ವವನ್ನು ನೀಡಲು ಪ್ರಯತ್ನಿಸಬೇಕು. ಇವರಿಗೆ ಅನುಕೂಲಕರವಾದ ಸಂಖ್ಯೆ ಒಂದು, ಮೂರು, ಆರು, ಒಂಬತ್ತು. ಇವರಿಗೆ ಅನಾನುಕೂಲಕರವಾದ ಸಂಖ್ಯೆ ಎರಡು, ಐದು, ಏಳು. ಇವರಿಗೆ ಮದುವೆಯಾಗಲು ಅನುಕೂಲವಾದ ಸಂಖ್ಯೆ ಒಂದು, ಮೂರು, ಐದು, ಆರು. ಅನಾನುಕೂಲಕರವಾದ ಸಂಖ್ಯೆ ಏಳು, ಎಂಟು. ಇವರಿಗೆ ಮದುವೆಯಾಗಲು ಅನುಕೂಲಕರವಾದ ದಿನಾಂಕಗಳು ಒಂದು, ಮೂರು, ಆರು, ಒಂಬತ್ತು, ಹತ್ತು, ಹನ್ನೆರಡು, ಹದಿನೈದು, ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ತ್ನಾಲ್ಕು, ಇಪ್ಪತ್ತೇಳು, ಇಪ್ಪತ್ತೆಂಟು, ಮೂವತ್ತು. ಇವರು ಧರಿಸಬೇಕಾದ ರತ್ನ ಹವಳ. ಧರಿಸಬೇಕಾದ ಬೆರಳು ಉಂಗುರದ ಬೆರಳು. ಧರಿಸಬೇಕಾದ ಲೋಹ ಬೆಳ್ಳಿ. ಧರಿಸಬೇಕಾದ ವಾರ ಮಂಗಳವಾರ. ಧರಿಸಬೇಕಾದ ಸಮಯ ಉದಯ ಆರು ಗಂಟೆಯಿಂದ ಏಳು ಗಂಟೆಯ ಒಳಗೆ. ಧರಿಸಬೇಕಾದ ಮಾಲೆ ಹವಳದ ಮಾಲೆ. ಧರಿಸಬೇಕಾದ ರುದ್ರಾಕ್ಷ ತ್ರಿಮುಖಿ ರುದ್ರಾಕ್ಷ. ಧರಿಸಬೇಕಾದ ಬಟ್ಟೆಯ ಬಣ್ಣ ಕೆಂಪು ಬಣ್ಣ. ಇವರು ಪೂಜಿಸಬೇಕಾದ ದೇವರು ನಾಗೇಶ್ವರ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ. ಇವರಿಗೆ ಅದೃಷ್ಟದ ದಿಕ್ಕು ದಕ್ಷಿಣ. ಮಾಡಬೇಕಾಗಿರುವ ದಾನ ಧಾನ್ಯವು ತೊಗರಿ. ಅದೃಷ್ಟ ಸಂಖ್ಯೆ ಒಂದು ಮೂರು ಆರು ಒಂಬತ್ತು. ಇವರು ಪಠಿಸಬೇಕಾದ ಗ್ರಹಸ್ತೋತ್ರ ಧರಣಿ ಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ತಮ್ಮಂಗಳಂ ಪ್ರಣಮಾಮ್ಯಹಂ. ಈ ಗ್ರಹ ಸ್ತೋತ್ರವನ್ನು ಪ್ರತಿನಿತ್ಯ ಇಪ್ಪತ್ತೊಂದು ಸಾರಿ ಜಪ ಮಾಡಿದಲ್ಲಿ ಈ ಸಂಖ್ಯೆಯಲ್ಲಿ ಜನಿಸಿದವರಿಗೆ ತುಂಬ ಒಳ್ಳೆಯದಾಗುತ್ತದೆ.
ನಮ್ಮ ಮುಂದಿನ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ಈ ವಿಡಿಯೋಗಳು ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.